CooCoo T V, please subscribe.
CooCoo TV ಉಡುಪಿಗೆ ಮತ್ತೊಮ್ಮೆ ಸ್ವಾಗತ. ಹೆಜ್ಜೆಗಳ ಹಿಂದಿನ ಹಸಿರು ಕನಸು, ಅಣ್ಣ ಆನೆ ಕಾಡಿಗೆ ಪ್ರೀತಿಯ ಕವಚ. ಒಂದಾನೊಂದು ಕಾಲದಲ್ಲಿ ಪ್ರಕೃತಿಯ ಹಸಿರನ್ನು ಹೊತ್ತಿದ್ದ ಒಂದು ಅರಣ್ಯ. ಅಲ್ಲಿ ಮಾತಾಡುತ್ತಲೇ ಇರುವ ಮರಗಳು, ಮುದ್ದಾದ ಹಕ್ಕಿಗಳು, ಆಟವಾಡುತ್ತಿದ್ದ ಪ್ರಾಣಿಗಳು. ಆದರೆ ಒಂದು ದಿನ ಬಂತು, ಮಾನವ ಜಾತಿಯ ಅತಿಯಾದ ಆಸೆ ಅರಣ್ಯದ ದ್ವಾರ ತಟ್ಟಿದಾಗ ಯಾರು ರಕ್ಷಿಸಿದರು ಈ ಕಾಡನ್ನು? ಯಾರ ಮನಸ್ಸು ಮನುಷ್ಯರ ಹೃದಯವನ್ನು ಹಿಂಬಾಲಿಸಿತು? ಉತ್ತರ ಇಲ್ಲಿದೆ. ಅದುವೇ ಅಣ್ಣ ಆನೆ, ಪ್ರೀತಿ, ಶಕ್ತಿ, ಶಾಂತಿಯ ಪ್ರತೀಕ. ಈ ಕತೆ ಒಂದು ಅರಣ್ಯ ಉಳಿಸಿದ ಮಹಾನ್ ಹೋರಾಟದ ಕತೆ. ಪ್ರೇಮ, ತ್ಯಾಗ ಮತ್ತು ಪ್ರಕೃತಿಯ ಸತ್ಯವೊಂದರ ಘೋಷಣೆ. ನೋಡಿ, ಅಣ್ಣ ಆನೆ ಮತ್ತು ಹಸಿರಿನ ಹೋರಾಟ ನಿಮ್ಮ ಹೃದಯದ ಮೂಲವನ್ನೇ ತಟ್ಟುವ ಕಾದಂಬರಿ ಈಗ ಆರಂಭವಾಗುತ್ತಿದೆ. ಒಂದು ಕಾಲದಲ್ಲಿ ದಕ್ಷಿಣ ಭಾರತದ ಪಶ್ಚಿಮ ಘಟ್ಟದ ಎತ್ತರದ ಬೆಟ್ಟಗಳ ಮಧ್ಯೆ ಅರಣ್ಯವಳ್ಳಿ ಎಂಬ ಹಸಿರಿನ ಅರಣ್ಯವಿತ್ತು. ಈ ಅರಣ್ಯವು ನೂರಾರು ಜಾತಿಯ ಮರಗಳು, ಹಕ್ಕಿಗಳು, ಪ್ರಾಣಿಗಳು ಮತ್ತು ಜಲಜೀವಿಗಳ ಮನೆಯಾಗಿತ್ತು. ಹತ್ತು ಕಿಲೋಮೀಟರ್ ದೂರವಿದ್ದರೂ ಈ ಅರಣ್ಯದ ಗಾಳಿ ನಗಿಸುತ್ತಿರುವ ಮರಗಳ ಪರಿಮಳವನ್ನು ತಂದುಕೊಡುತ್ತಿತ್ತು. ಆ ಸುಂದರ ಅರಣ್ಯದಲ್ಲಿ ಇತ್ತೊಂದು ದೊಡ್ಡ ಆನೆ. ಆ ಆನೆಗೆ ಎಲ್ಲರೂ ಅಣ್ಣ ಎಂದು ಕರೆಯುತ್ತಿದ್ದರು. ಅವನು ಈ ಅರಣ್ಯದ ಅಣ್ಣನಾಗಿದ್ದ. ದಯೆ, ಬುದ್ಧಿಶಕ್ತಿ ಇವನ್ನೆಲ್ಲ ಹೊಂದಿದ್ದ ಆ ಅಣ್ಣ ಆನೆ. ಒಂದು ದಿನ ಹಸಿವಿನಿಂದ ಬಳಲುತ್ತಿದ್ದ ಚಿಕ್ಕ ಗೂಬೆ ಹಕ್ಕಿಯು ತನ್ನ ಮರದ ಗೂಡಿನಿಂದ ಬಿದ್ದು ಹೋಯಿತು. ಈ ಹಕ್ಕಿಯ ತಾಯಿಯು ಆಹಾರ ತರುವುದಕ್ಕೆಂದು ಹೋಗಿದ್ದಾಗ ಗಾಳಿಯ ತೀವ್ರತೆಗೆ ಗೂಡು ಬಿದ್ದಿತ್ತು. ಆಗ ಅಣ್ಣ ಆ ಹಕ್ಕಿಯನ್ನು ತನ್ನ ಸೊಂಡಿಲಿನಲ್ಲಿ ಎತ್ತಿಕೊಂಡು ತನ್ನ ಬೆಚ್ಚಗಿನ ಬೆನ್ನ ಮೇಲೆ ಇಟ್ಟ. ಅವನು ಹತ್ತಿರ ಇರುವ ಎಲೆಗಳು, ಮಾವಿನ ಹಣ್ಣು, ಹೂವಿನ ಎಸಳನ್ನು ಹಕ್ಕಿಗೆ ಕೊಡುತ್ತಾ ಆರೈಕೆ ಮಾಡತೊಡಗಿದ. ಅರಣ್ಯವಳ್ಳಿಯ ಎಲ್ಲಾ ಪ್ರಾಣಿಗಳು, ಜಿಂಕೆ, ಮೊಲ, ನರಿ, ಮುಂಗುಸಿ, ಹಕ್ಕಿಗಳು ಈ ಪ್ರೇಮದ ದೃಶ್ಯ ನೋಡಿ ಮೌನವಾದವು. ಹೀಗೆ ಈ ಕಾಡಿನ ಮರ, ಗಿಡ, ಪ್ರಾಣಿ, ಪಕ್ಷಿಗಳು ಸಂತೋಷವಾಗಿ ಇರುವ ಸಮಯದಲ್ಲಿ ಇಲ್ಲಿಗೆ ಮಾನವರು ಬಂದರು. ದೊಡ್ಡ ಬುಲ್ಡೇಜರ್, ಕತ್ತರಿಸಲು ಸಿದ್ಧವಾದ ಗರಗಸ ಇವುಗಳನ್ನು ತಂದರು.
ಅವರ ಉದ್ದೇಶ ಅರಣ್ಯವನ್ನು ಕಡಿದು ನಾಶ ಮಾಡಿ ರೆಸಾರ್ಟ್ ಕಟ್ಟುವುದು. ಮನುಷ್ಯರು ಮರಗಳನ್ನು ಕತ್ತರಿಸಲು ಶುರು ಮಾಡಿದಾಗ ಅರಣ್ಯದ ಪ್ರಾಣಿಗಳು ಬಹಳ ತೀವ್ರವಾಗಿ ಒಂದೇ ಮಾತಿನಲ್ಲಿ ಕೂಗಿ ತಮ್ಮ ಮನೆ ಉಳಿಸಲು ಹೋರಾಟ ಮಾಡಲಾರಂಭಿಸಿದವು. ಅಣ್ಣ ಆನೆಯು ತನ್ನ ದೇಹವನ್ನು ಎರಡು ದೊಡ್ಡ ಮರಗಳ ಮಧ್ಯೆ ನಿಲ್ಲಿಸಿದ. ಅಲ್ಲಿ ಬೆಳೆಯುತ್ತಿದ್ದ ಚಿಕ್ಕ ಹಕ್ಕಿಗಳು ಹಾಗೂ ಅದರ ಗೂಡು, ಚಿರತೆಯ ಮರಿಗಳು, ಜಿಂಕೆಗಳು ಇವುಗಳೆಲ್ಲ ಅಣ್ಣನ ದೊಡ್ಡ ದೇಹದ ರಕ್ಷಣೆಯಲ್ಲಿ ಇದ್ದವು. ಹಾಗೂ ಈ ಅಣ್ಣ ಆನೆಯು ಜನರ ವಿರುದ್ಧ ಶಾಂತಿಯಾಗಿ ನೀರು, ಆಹಾರ ಸೇವಿಸದೆ ಮೌನ ಪ್ರತಿಭಟನೆ ಮಾಡಲಾರಂಭಿಸಿದ. ಇದನ್ನು ತಿಳಿದ ಉಳಿದ ಎಲ್ಲ ಪ್ರಾಣಿಗಳು, ಪಕ್ಷಿಗಳು ಒಟ್ಟಾಗಿ ಈ ಅಣ್ಣ ಆನೆಯೊಂದಿಗೆ ಸೇರಿ ಮೌನ ಪ್ರತಿಭಟನೆ ಮಾಡಲಾರಂಭಿಸಿದವು. ಹಾಗೆಯೇ ಮರದ ಮೇಲಿನಿಂದ ಹಕ್ಕಿಗಳು ಹೂವಿನ ಹಾರ ಹಾಕಿದವು. ಜಿಂಕೆಗಳು ಅಣ್ಣ ಆನೆಗೆ ಕೈ ಮುಗಿದು ನಿಂತವು. ನರಿ ಮತ್ತು ಮೊಲ ಅಣ್ಣ ಆನೆಯ ಕಿವಿಯಲ್ಲಿ ಹೂವಿನ ಗುಲಾಬಿ ಹಾಕಿದವು. ಅಣ್ಣ ಆನೆಯ ಈ ಶಾಂತ ಹೋರಾಟದ ಚಿತ್ರಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಯಿತು. ಅನೇಕರ ಕಣ್ಣು ತೆರೆದಿತ್ತು. ಮಕ್ಕಳ ಹೃದಯಕ್ಕೆ ಅಣ್ಣ ಆನೆಯು ಆರಾಧ್ಯ ಪ್ರಾಣಿಯಾಯಿತು. ಇದರ ಪರಿಣಾಮ ದಕ್ಷಿಣದ ಪರಿಸರ ಸಂರಕ್ಷಣಾ ಸಂಸ್ಥೆ ಇದನ್ನು ಗಮನಿಸಿ ಈ ಪ್ರದೇಶವನ್ನು ಪರಿಸರ ಹಸಿರು ಆವರಣ ಎಂಬ ಘೋಷಣೆಯಡಿ ಈ ಅರಣ್ಯವನ್ನು ಉಳಿಸುವಂತೆ ಆದೇಶಿಸಿದರು. ಕಟ್ಟಡ ಯೋಜನೆ ರದ್ದು ಆಯಿತು. ಮನುಷ್ಯರು ಮರ ಮತ್ತು ಪ್ರಾಣಿಗಳ ನಡುವಿನ ಬಾಂಧವ್ಯವನ್ನು ಅರಿತುಕೊಂಡರು. ಆ ಅರಣ್ಯದಲ್ಲಿ ಪುನಃ ನಿರ್ಭಯವಾದ ಸಂತೋಷದ ವಾತಾವರಣ ಸೃಷ್ಟಿಯಾಯಿತು. ಎಲ್ಲ ಮರಗಳು ಸಂತೋಷದಿಂದ ತಲೆಬಾಗಿ ತಂಪಾದ ಗಾಳಿಯನ್ನು ಬೀಸಿದವು. ಪ್ರಾಣಿ ಪಕ್ಷಿಗಳು ಕುಣಿದು ಕುಪ್ಪಳಿಸಿದವು. ಅಣ್ಣ ಆನೆಯು ಇದನ್ನೆಲ್ಲ ನೋಡುತ್ತಾ ಸಂತೋಷಪಟ್ಟಿತು. ವೀಕ್ಷಕರೇ, ಪರಿಸರ ಉಳಿಸುವುದು, ಅರಣ್ಯ ಉಳಿಸುವುದು ಕೇವಲ ಪ್ರಾಣಿಗಳ ಹಕ್ಕು ಅಲ್ಲ. ನಮ್ಮ ಅಂದರೆ ಬುದ್ಧಿಜೀವಿಗಳಾದ ಮನುಷ್ಯರ ಭವಿಷ್ಯವನ್ನು ಉಳಿಸುವ ಕ್ರಿಯೆ. ನಾವು ಕೊಡುವ ಪ್ರೀತಿಯ ಪ್ರತಿಫಲವಾಗಿ ಪ್ರಕೃತಿ ನಮಗೆ ಉಸಿರಿನ ರೂಪದಲ್ಲಿ ಜೀವನ ನೀಡುತ್ತದೆ. ಪ್ರಕೃತಿ ಇಲ್ಲದೆ ಇದ್ದಲ್ಲಿ ನಾವುಗಳು ಎಲ್ಲಿ ಇರುತ್ತಿದ್ದೆವು ಎಂಬುದನ್ನು ಒಮ್ಮೆ ಯೋಚಿಸಿ ಸ್ನೇಹಿತರೆ. ವೀಕ್ಷಕರೇ, ಈ ಸುಂದರವಾದ ಕಥೆಯು ನಿಮಗೆ ಇಷ್ಟವಾದರೆ ದಯವಿಟ್ಟು ಈ ವಿಡಿಯೋವನ್ನು ಶೇರ್, ಕಮೆಂಟ್ಸ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡುವುದು ಮಾತ್ರ ದಯವಿಟ್ಟು ಮರೆಯಬೇಡಿ. ಧನ್ಯವಾದಗಳು.
CooCoo T V, please subscribe.